ಆದ್ರ ಅಂತ ರಾಜ್ಯದಲ್ಲಿ?
ಸರ್, ಇದನ್ನು ನಾವು ಟಾರ್ಗೆಟ್ ಆದ್ರ ಅಂತ ಪ್ರಶ್ನೆಯೇ ಮಾಡೋದು ಬೇಡ. ಹಿಂದೂಗಳೇ ಟಾರ್ಗೆಟು ಕಾಂಗ್ರೆಸ್ಗೆ. ಈಗಾಗಲೇ ಭಾರತೀಯ ಜನತಾ ಪಾರ್ಟಿಯ ಒಂದು ನಮ್ಮ ಹೋರಾಟಗಳು, ಈ ರಾಜ್ಯದಲ್ಲಿರುವಂಥ ಬಹುಸಂಖ್ಯಾತರ ಮೇಲೆ ನಡೀತಾ ಇರುವಂಥ ದೌರ್ಜನ್ಯ, ಲಾ ಆ್ಯಂಡ್ ಆರ್ಡರ್ ಸಿಚುವೇಶನ್ ಎಷ್ಟು ವರಸ್ಟಾಗಿದೆ ಅಂತ ಹೇಳಿದರೆ, 75 ವರ್ಷಗಳ ಕರ್ನಾಟಕ ರಾಜ್ಯದ ಆ ರಾಜಕೀಯ ಇತಿಹಾಸದಲ್ಲಿ ಇಂಥ ಒಂದು ಕೆಟ್ಟ ಸರ್ಕಾರವನ್ನು ನಾವು ಯಾವತ್ತೂ ಕಂಡದ್ದಿಲ್ಲ. ಮತ್ತು ಇವತ್ತು ನಡೀತಾ ಇರುವಂಥ ವಿದ್ಯಮಾನಗಳು ಕೇವಲ ಅಲ್ಪಸಂಖ್ಯಾತರ ಓಲೈಕೆಯ ರಾಜನೀತಿ ಮತ್ತು ಒಂದು ರೀತಿಯಲ್ಲಿ ಸಾಮಾನ್ಯ ಗೂಂಡಾ ರಾಜ್ಯ ಅದು ಪ್ರಾರಂಭ ಆಗಿದೆ. ನೀವು ನೋಡಿದ್ರಿ, ಬಳ್ಳಾರಿ ಅಲ್ಲಿ ಶಾಸಕರೇ ತಮ್ಮ ಅಂಗರಕ್ಷಕರಿಂದ ಗುಂಡು ಹಾರಿಸುವಂಥ ಪ್ರಯತ್ನಗಳನ್ನು ಮಾಡಿದರೆ ಇನ್ನು ಸಾಮಾನ್ಯ ಜನರಿಗೆ ರಕ್ಷಣೆ ಎಲ್ಲಿದೆ? ಯಾವುದೇ ನಮ್ಮ ದೇವತಾ ಕಾರ್ಯಕ್ರಮಗಳನ್ನು ಹಿಂದೂಗಳು ಮಾಡುವಂಗಿಲ್ಲ. ಯಾವುದೇ ಒಂದು ಸಾರ್ವಜನಿಕ ಸ್ಥಳದಲ್ಲಿ ನಾವು ಓಡಾಟ ಮಾಡದಂಥ ಪರಿಸ್ಥಿತಿಯನ್ನು ನಿರ್ಮಾಣ ಮಾಡಿದ್ದಾರೆ. ಇವತ್ತು ನಡೀತಾ ಇರುವಂಥ ಈ ಒಂದು ದುರಾಡಳಿತ, ಇದಕ್ಕೆ ಅತ್ಯಂತ ಶೀಘ್ರವಾಗಿ ಕೊನೆ ಹಾಕಬೇಕು ಅಂತ ಹೇಳುವಂಥದ್ದು ಇಡೀ ರಾಜ್ಯದ ಜನರ ಅಪೇಕ್ಷೆ ಆಗಿದೆ. ಇವತ್ತು ಅಭ್ಯರ್ಥಿ ಆಯ್ಕೆ ಸೆಕೆಂಡ್ರಿ. ಭಾರತೀಯ ಜನತಾ ಪಾರ್ಟಿ, ಭಾರತೀಯ ಜನತಾ ಪಾರ್ಟಿಗೆ ಕಮಲದ ಚಿಹ್ನೆಯೇ ಅಭ್ಯರ್ಥಿ. ಆದ ಕಾರಣ ಅಭ್ಯರ್ಥಿ ಆಯ್ಕೆಯಲ್ಲಿ ಭಾರಿ ದೊಡ್ಡ ಗೊಂದಲಗಳು ಭಾರತೀಯ ಜನತಾ ಪಾರ್ಟಿಯಲ್ಲಂತೂ ಆಗುವುದೇ ಇಲ್ಲ. ನಾವು ಇವತ್ತು ಸಮಾಲೋಚನೆಗಳನ್ನು ಮಾಡಿದ ನಂತರ ವಿಶೇಷವಾಗಿ ದಾವಣಗೆರೆ ಮತ್ತು ಬಾಗಲಕೋಟೆಯಲ್ಲಿ ಆ ಎರಡು ಚುನಾವಣೆ ನಡೆಯುವಂಥ ಕ್ಷೇತ್ರಗಳ ಪ್ರತ್ಯೇಕ ಸಭೆಯನ್ನು ಮತ್ತೆ ಕರೀತೇವೆ. ಅಲ್ಲಿ ಚರ್ಚೆಗಳನ್ನು ಮಾಡ್ತೇವೆ, ಸೂಕ್ತ ಅಭ್ಯರ್ಥಿಗಳನ್ನು ಆಯ್ಕೆ ಮಾಡ್ತೇವೆ. 100ಕ್ಕೆ 100 ಅಭ್ಯರ್ಥಿಗಳ ಆಯ್ಕೆಯಲ್ಲಿ ಯಾವುದೇ ಗೊಂದಲಗಳು ಇರುವುದಿಲ್ಲ.
ಸರ್, ಇನ್ನು ಇವತ್ತಿನ ವಿಚಾರ ಅಂದರೆ ನಿನ್ನೆ ಓಂ
ಈ ಕೆಲಸ ಕಾರ್ಯಗಳನ್ನು ನಾವು ಮಾಡ್ತಾ ಇದ್ದೇವೆ. ನಿರಂತರವಾಗಿ ಎಲ್ಲ ಜಿಲ್ಲೆಗಳಲ್ಲೂ ಕೂಡ ನಮ್ಮ ಈ ಕಾರ್ಯಕ್ರಮಗಳು ನಡೀತಾ ಇದ್ದಾವೆ. ಬಾಗಲಕೋಟೆಯ ಬೈ ಚುನಾವಣೆ ಭಾರಿ ದೊಡ್ಡ ಅಂತರದಿಂದ ಭಾರತೀಯ ಜನತಾ ಪಾರ್ಟಿ 100ಕ್ಕೆ 100 ಗೆಲ್ತದೆ ಅಂತ ಹೇಳುವಂಥ ವಿಶ್ವಾಸವನ್ನು ಕೂಡ ನಮ್ಮ ಹಿರಿಯರೆಲ್ಲ ವ್ಯಕ್ತಪಡಿಸಿದ್ದಾರೆ.
ಸರ್, ಪ್ರಮುಖವಾಗಿ ಯಾವ ಅಭ್ಯರ್ಥಿಯನ್ನು ಆಯ್ಕೆ ಮಾಡ್ತಾರೆ? ಯಾಕಂದ್ರೆ ವೀರಣ್ಣ ಚರಂತಿಮಠ.